ಕಾಳಿಂಗ ಸರ್ಪವನ್ನು ನೋಡಿದರೆ ಎಂಥವರ ಎದೆ ಕೂಡ ಜಲ್ ಅನ್ನೋದರಲ್ಲಿ ಅನುಮಾನ ಇಲ್ಲ. ಅದರ ಸ್ವರೂಪ, ಅದರ ಗಾತ್ರ, ಅದರ ತೂಕ, ಅಂತಹ ಕಾಳಿಂಗ ಸರ್ಪವನ್ನು ಹಿಡಿದು ಸಂರಕ್ಷಣೆ ಮಾಡಿ ಅದನ್ನು ಕಾಡಿಗೆ ಬಿಡೋ ಕೆಲಸ ಇದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ತುಂಬ ರಿಸ್ಕ್ ಇರೋವಂಥದ್ದು. ಅದರಲ್ಲೂ ಕೆಲವು ಸಂದರ್ಭಗಳಲ್ಲಿ ಮನೆ ಕೊಟ್ಟಿಗೆ ಒಳಗೆ ಸೇರಿದಂಥ ಕಾಳಿಂಗ ಸರ್ಪನ ರಾತ್ರಿ ಹೊತ್ತನ್ನೇ ಅವನ್ನ ಸಂರಕ್ಷಣೆ ಮಾಡಬೇಕಾದಂಥ ಕೆಲಸ ಕೂಡ ಬರುತ್ತೆ. ಅಂಥ ಸಂದರ್ಭಗಳಲ್ಲಿ ನಮ್ಮ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಸಮೀಪದ ಬೆಳ್ಳೂರಿನ ನಾಗರಾಜರವರು ಸೂಕ್ತ ಬೆಳಕಿನ ವ್ಯವಸ್ಥೆಗಳನ್ನು ಮಾಡಿಕೊಂಡು ಹೋಗಿ ಕಾಳಿಂಗ ಸರ್ಪವನ್ನು ಹಿಡಿದು ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡೋ ಕೆಲಸದ ಜೊತೆಗೆ ಅವರ ಸ್ಥಳೀಯರಿಗೆ ಆ ಹಾವಿನ ಬಗ್ಗೆ ಮಾಹಿತಿಗಳನ್ನು ಕೂಡ ಕೊಡ್ತಾರೆ. ಹಾವುಗಳು ಯಾಕೆ ಬೆದೆ ಬಂದ ಕಾಲದಲ್ಲಿ ಬರುತ್ತೆ, ಅದರಲ್ಲಿ ಗಂಡಿರುತ್ತೆ, ಹೆಣ್ಣಿರುತ್ತೆ, ಮತ್ತು ಬೇರೆ ಸಂದರ್ಭಗಳಲ್ಲಿ ಅದು ನಿಮಗೆ ತೊಂದರೆ ಕೊಡಲ್ಲ. ಆ ಸಂದರ್ಭಗಳಲ್ಲಿ ಅವನು ಸ್ವಲ್ಪ ಯಾವುದೇ ರೀತಿ ಅವುಗಳಿಗೆ ಹೊಡೆಯೋದು, ಬಡಿಯೋದು, ಹಾನಿ ಮಾಡಬೇಡಿ, ಜೀವ ಹತ್ಯೆ ಮಾಡಬೇಡಿ ಅನ್ನುವಂಥ ಮಾಹಿತಿಗಳನ್ನು ನೀಡಿ ಗ್ರಾಮಸ್ಥರಿಗೆ ಧೈರ್ಯವನ್ನು ಕೊಟ್ಟು ಆ ಹಾವನ್ನು ಕಾಡಿಗೆ ಬಿಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ಬೆಳ್ಳೂರು ನಾಗರಾಜರವರ ಕೆಲಸ ಪ್ರಶಂಸನೀಯ ಕೆಲಸ ಮತ್ತು ಅವರಿಗೆ ಈ ಕಲೆ ಕರತಲಾಮಲಕ ಆಗಿದೆ. ಅದನ್ನು ಈ ವಿಡಿಯೋದಲ್ಲಿ ತಾವು ಸಂಪೂರ್ಣವಾಗಿ ನೋಡಬಹುದು.